ಅಪ್ಪ ಒಂದ ನಗು, ಇಲ್ಲದಿದ್ರೆ ಮಾತಾಡು.
ಆಗುದಿಲ್ಲ, ನಗು ತಡೆಯುವುದಕ್ಕಾಗುದಿಲ್ಲಪ್ಪ.
ಹೌದಾ?
ಆಮೇಲಿನ ವಿಷಯ ಕೇಳ್ಬೇಕಿವರೇ.
ಅವರೇ ಪಾಪಿ, ಎಲ್ಲಿ ಬಂದು ಕುಳಿತುಕೊಳ್ಳುವುದು ನೀನು? ಗರುಡ ಕಂಬದ ಮೇಲೆ ಕಾಗೆ ಬಂದು ಕೂತ ಹಾಗೆ.
ಅಲ್ಲಿ ಕುಳಿತುಕೊಳ್ಳಿಕ್ಕಿಲ್ವಾ? ಸಂತೋಷ ಉಕ್ಕಿ ಬಂದದ್ದು.
ಅಲ್ಲಿಯೇ ನಿಂತು ಉಕ್ಕಿದ್ರೆ ಸಾಕು.
ಸಿ, ಇಲ್ಲಿ ಉಕ್ಕಿದ್ರೆ ಅಲ್ಲಿ ಉಕ್ಕಿದಾಗ ಆಗ್ತದ. ಸಂಭ್ರಮದ ದಿನ, ನಿಶಬ್ದವಾದಂತಹ
ವಾತಾವರಣ.
ವಾತಾವರಣ. ಆ ಸಂದರ್ಭದಲ್ಲಿ ಮೇಲಿನಿಂದ ಒಂದು ಸ್ವರ ಕೇಳಿ ಬಂದದ್ದು.
ಏನದು?
ಗರನೆ ಗರ ಗರನೆ ತಿರುಗುತ್ತಾಕ್ಷಣನೆ, ಗರನೆ ಗರ ಗರನೆ ತಿರುಗುತ್ತಾಕ್ಷಣನೆ ಬಂದು ನಿಂತ ವೈರಿ. ಹೌದಾ?
ಕನಗರಿಸಿ ಭಯದಿಂದ ನಡುಗುತ್ತ ಭರದಿ ನಡೆದಳಾಗ ಮಾಲಿನಿಗೆರಗಿ.
ನಿನಗೇನಾಗುತ್ತಾ ಉಂಟಾ?
ಮಾಲಿನಿ.
ಅದು ನಾನೇ ಮಾಲಿನಿ ಅಮ್ಮ.
ಹೇಮ ಮಾಲಿನಿ.
ಅದು ನಿನ್ನ ಅಜ್ಜಿ.
ಸಿ.
ಹೇ ಮಾಲಿನಿ ಅಮ್ಮ.
ಒಮ್ಮ ಮಾಲಿನಿ.
ಓ ಅಮ್ಮ.
ಓ ಅಮ್ಮ.
ಓ ಅಮ್ಮ.
ಓ ಅಮ್ಮ ಮಾಲಿನಿ.
ಆ ಯಾರು ನೀನು ಅಂದ್ರೆ?
ಇಬ್ಬರು ಒಟ್ಟಿಗೆ ಹೋದದ್ದು.
ಯಾವ ಕಡೆಗೆ?
ನೀವು ನನ್ನ ಗಂಡ.
ನೀನು ಮತ್ತು ನನ್ನ ಗಂಡ.
ನಿಮ್ಮ ಗಂಡ ಕುಳಿತಿರುವಾಗ ಹೇಳಿದ್ದು.
ಏನು?
ಹೀಗೆ ಕುಳಿತುಕೊಳ್ಳುವುದಲ್ಲ.
ಮತ್ತೆ?
ಹೋಗುವ.
ಹೋಗುವ.
ಹೋಗುವ. ಗುರುಪುರಕ್ಕೆ ಹೋಗಿ ಜೀಗುಜ್ಜ ಮಾರುವ.
ನಿನ್ನ ಕರ್ಮ ಅದು. ಸುರಪುರಕ್ಕೆ ಹೋಗಿ ದಿಗ್ವಿಜಯವನ್ನ ಮಾಡುವ. ಅಲ್ಲಿಂದ ಬರ್ತಾ ಇದ್ದೀಯ?
ಹೌದು.
ವಿಷಯ ಏನಿದೆ?
ಲಾಲಿಸಬೇಕು ತಾಯಿ. ಆ
ಏನ್ರೆ?
ಭಿನ್ನಹಗಳ ಭಿನ್ನಹಗಳ ಮಾಲಿನಿ ಗುಣಮಣಿಯೇ
ಮಾತು ಮಾತು.
ಮಾಲಿನಿ ಗುಣಮಣಿಯೇ ಕಾಳಗದಲ್ಲಿ
ಒಮ್ಮೆಲೆ ಬೇಡ, ಪುಂಕ್ ಆಗ್ತದೆ.
ಕಾಳಗದಲ್ಲಿ ಸುರಜಾಲ ಭಗವನೆಂದು ಸುರಜಾಲ ಭಗವನೆಂದು ಲೀಲೆಯೊಡೈದಿದಂತ ಲೀಲೆಯೊಡೈದಿದಂತ ನಿನ್ನಯ ಕಾಂತ.
ಅಲ್ಲಿ
ಲಾಲಿಸಬೇಕು ತಾಯೇ ಭಿನ್ನಹಗಳ ಮಾಲಿನಿ ಗುಣಮಣಿಯೇ ತಾಯೇ ತಾಯೇ
5,000 ಒಂದು ತಿಂಗಳು
ತಾಯೇ
ಏ, ನಿನ್ನದೇನು ನಾಟ್ಯ ವೈಭವವ ಇಲ್ಲಿ?
ಎಲ್ಲ ಅಲ್ಲಿಂದ ಬಂದದಲ್ಲ. ಉಲ್ಲಾಸ, ಉತ್ಸಾಹ.
ಆ ಆ ಏನು ಅದು ನಿನಗೆ ಗೊತ್ತು.
ಅಮ್ಮ, ನಾನು ಯಾಕೆ ಬಂದೆ ಅಲ್ಲ, ಕೆಲವೊಂದು ವಿಷಯಗಳು
ಒಮ್ಮೊಮ್ಮೆ ಮರ್ತೋಗೋದು.
ಅಮ್ಮ, ನಾವಿಬ್ಬರು ಸ್ವರ್ಗವನ್ನು ಸೇರಿದ್ದೆ ತಡೆ
ಏನು? ಆ ನೀನು ಬಂದ ಗಳಿಗೆ ಸರಿ ಇಲ್ವಾ ಅಂತ
ಬಂದಲ್ಲ, ಅವ ಬಂದದ್ದೇ ತಡ, ಎಲ್ಲ ಅಲ್ಲೋಲ ಕಲ್ಲೋಲ ಆಗುವುದಕ್ಕೆ ಪ್ರಾರಂಭಿಸಿ.
ಆಗ್ತಾ ಉಂಟು.
ಅಗ್ನಿ, ಅವನೇ ಅಗ್ನಿ.
ಏಯ್ ಅಗ್ನಿ. ಆ
ಅಗ್ನಿ ಬಂದದ್ದೇ ತಡ. ನಿಮ್ಮ ಗಂಡ ಹೀಗೆ ನೋಡಿದ, ಅವನು ಕೂಡ ಹೀಗೆ ನೋಡಿದ.
ನೋಡಿ. ಆ
ಅಗ್ನಿ ದುರುಗುಟ್ಟಿ ನೋಡಿದ.
ಏನು
ನಾನು ಅಗ್ನಿ ಮುಟ್ಟಿದ್ರೆ ಸುಟ್ಟೋಗ್ತೀಯ ಅವ ಹೇಳುದು.
ಅದೇನು ನಿನ್ನ ಶೈಲಿ ಬದಲಾವಣೆ ಆದ? ಆ ಅವನು
ನಿಮ್ಮ ಗಂಡ ಬಿಡ್ಲಿಲ್ಲ, ತಿರುಗಿ ನಿಂತದ್ದು ಚುರ್ರ ಅಂತ ವರುಣಾಸ್ತ್ರ ಪ್ರಯೋಗ ಮಾಡಿ ಅಗ್ನಿ ಚುಂಕ.
ವರುಣಾಸ್ತ್ರವನ್ನ. ಆ
ಆಮೇಲೆ ವರುಣ ಬಂದ, ಕುಬೇರ ಬಂದ, ಒಬ್ಬೊಬ್ಬರು ಪಿನ್ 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 ಬೆನ್ನಿಗೆ ಬಂದ್ರು.
ಆ ಬೆನ್ನು ಬೆನ್ನಿಗೆ.
ಬೆನ್ನು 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 ಅಂತ ಎಲ್ಲರೂ ಪೆಟ್ಟು ತಿಂದು ಓಡಿದ್ರು.
ಆ ಪೆಟ್ಟು ತಿಂದು ಓಡಿದ್ರ?
ಹೌದಪ್ಪ, ಇರಲಿ.
ಇರಲಿ
ಅಮ್ಮ, ಇವರೆಲ್ಲರೂ ಹೋಗುವಾಗ ಕೊನೆಗೊಬ್ಬ ಬಂದ.
ಹೋಗುವಾಗ ಯಾರದು?
ನಮ್ಮ ಸುರತ್ಕಲ್ನ ಕಡೆಯಿಂದ 56ರಲ್ಲಿ ನೇತಾಡಿಕೊಂಡು
ಸುರಲೋಕದ ಕಡೆಯಿಂದ.
ಸುರಲೋಕದ ಕಡೆಯಿಂದ ಅದು 56 ವರ್ಷ.
ಅಯ್ಯೋ ಅದಲ್ಲ, ಐರಾವತ.
ಐರಾವತ ಬಿಳಿದ್ದು ದೊಡ್ಡದು, 1000 ಉಂಟಂತೆ ಸೊಟ್ಟಿಲು.
ಸೊಂಡಿಲು.
ಐರಾವತದಲ್ಲಿ ಒಬ್ಬ ಬಂದ ಇಳಿದ. ನಿಮ್ಮ ಗಂಡ ಹೀಗೆ ನೋಡಿ ಯಾರು?
ನೋಡಿ,
ಏ ಸುರ್ಪನೆ, ಸುರಪನೆ ಬಂದಿಯಾ, ಒಳ್ಳೇದಾಯ್ತು.
ಏಯ್ ಸುರಪನೆ,
ಕಾಪಿಟಿ ಮಗನೇ, ಕಪಟಿ ಮಗನೇ, ಸುರಪ್ಪ, ನಿನ್ನಲ್ಲಿ ಬಲ್ಬುಂಟ?
ಕಪಟಿ, ಏಯ್ ಬಲುಹು ಉಂಟ,
ಬಲುಹು ಉಂಟೇನೋ ಪಾಪಿ, ಇದ್ದರೆ ಅಲ್ಲಿ ಯಾಕೆ ನಿಂತಿದ್ಯು? ಬಾ ಉದ್ದಲಂಗದೊಳಗೆ ಬಾ.
ಏ ಅದು ಅದಲ್ಲ ಪುಣ್ಯ, ಅದು ಅದಲ್ಲ,
ಅದಲ್ಲ ಮತ್ತೆ ಯಾವುದು?
ಯುದ್ಧರಂಗ.
ಯುದ್ಧ ರಂಗದೊಳಗೆ ಬಾ ಅಂತ ಹೇಳಿದ್ದೆ ತಡ. ಅವ ಆಚೆ ಈಚೆ ನೋಡ್ಲಿಲ್ಲ, ಬುದುಕಂತ ಯುದ್ಧರಂಗಕ್ಕೆ.
ಧುಮುಕಿದ.
ನಿಮ್ಮ ಗಂಡ ಕೂಡ ಯುದ್ಧರಂಗಕ್ಕೆ. ಅಮ್ಮ ಕಾಮುಕಿ,
ಏಯ್ ಮುಖಾಮುಖಿ,
ಅಮ್ಮ ಮುಖಾಮುಖಿ, ಇಬ್ಬರು ಇದ್ದಿರುವುದರಾದು ನಡೆದಂತ ಭೀಕರ ಭಯಂಕರ ಭಯಾನಕ ಅದ್ಭುತ ಬೀಭತ್ಸ ರಮ್ಯ ಮನೋಹರ
ಏಯ್ ಅದನ್ನು ಒಟ್ಟು ಮಾಡಿ ಹೇಳು ದೃಶ್ಯ ಅದು.
ದೃಶ್ಯದಲ್ಲಿ ಎತ್ತಮ್ಮ ಹೇಳುದು, ನಿಮ್ಮ ಗೆಂಡ,
ಏನಾದ್ರೊಂದು ಹೇಳು. ಗಂಡ ಸುಡ್ಲಿಕ್ಕೆ ನಿನ್ನನ್ನು ಗಂಡ
ನಿಮ್ಮ ಗಂಡ ದೇವೇಂದ್ರನನ್ನು ಒಡೆದು ಓಡಿಸ ಶಿವನೇ ಚಂಬುಲಿಂಗ.
ನಿನಗೇನಾಗುತ್ತಾ ಉಂಟಾ? ಯಾಕಳುವೆ?
ದೇವೇಂದ್ರ ದೇವಲೋಕವನ್ನು ಬಿಟ್ಟು ಓಡಿದ ಪಾಪ.
ಹೌದಾ? ಸುರಲೋಕದ ಸುರಪಾಲ ಓಡಿದ್ರೆ ಅದು ಸಂತೋಷದ ವಿಷಯ.
ಸಂತೋಷದ ವಿಷಯ.
ಅದನ್ನಾಡುವಾಗ ನಗುಬೇಕು.
ಕೂಗಬಾರ್ದ, ನಕ್ಕಿ ನಕ್ಕಿ
ನಕ್ಲಿಕ್ಕೆ ಬೆಲ್ಲ ಉಂಟ ಇಲ್ಲಿ, ನಗು.
ನಗು.
ಅಪ್ಪ ಒಂದ ನಗು, ಇಲ್ಲದಿದ್ರೆ ಮಾತಾಡು.
ಆಗುದಿಲ್ಲ, ನಗು ತಡೆಯುವುದಕ್ಕಾಗುದಿಲ್ಲಪ್ಪ.
ಹೌದಾ?
ಆಮೇಲಿನ ವಿಷಯ ಕೇಳ್ಬೇಕಿವರೇ.
ಅವರೇ ಪಾಪಿ, ಎಲ್ಲಿ ಬಂದು ಕುಳಿತುಕೊಳ್ಳುವುದು ನೀನು?
ದೇವೇಂದ್ರ
ಗರುಡ ಕಂಬದ ಮೇಲೆ ಕಾಗೆ ಬಂದು ಕೂತ ಹಾಗೆ
ಅಲ್ಲಿ ಕುಳಿತುಕೊಳ್ಳಿಕ್ಕಿಲ್ವಾ?
ಏನು? ಆಹಾ,
ಸಂತೋಷ ಉಕ್ಕಿ ಬಂದದ್ದು.
ಅಲ್ಲಿಯೇ ನಿಂತು ಉಕ್ಕಿದ್ರೆ ಸಾಕು.
ಇಲ್ಲಿ ಉಕ್ಕಿದ್ರೆ ಅಲ್ಲಿ ಉಕ್ಕಿದಾಗ ಆಗ್ತದ. ಅಮ್ಮ, ಇವ ದೇವೇಂದ್ರ ದೇವಲೋಕವನ್ನು ಬಿಟ್ಟು ಓಡಿದ.
ಓಡಿ ಕೈ ತೆಗಿ, ಅಲ್ಲಿಂದ ಕೈ ಕಡಿತೇನೆ ನಾನು. ಅಲ್ಲಿಟ್ಟವನು.
ಆಮೇಲಿನ ವಿಷಯ ಕೇಳ್ಬೇಕು. 4 ಮಂದಿ ಬಂದ್ರು ಇವರು
ಏ ಯಾರ
ಹೊತ್ತುಕೊಂಡೋಗ್ಲಿಕ್ಕೆ ನಿಮ್ಮ ಗಂಡನನ್ನು.
ಅವರಿಗೇನಾಗಿದೆ?
ಮಸನಕ್ಕೆ ಹೋಗ್ಬೇಡ,
ಏ ಸಿಂಹಾಸನವನ್ನ ಏರಿಸುವುದಕ್ಕೋಸ್ಕರ.
ಸಿಂಹಾಸನಕ್ಕೆ ಹೀಗೆ ಹೋಗಿ ಕುಳಿತುಕೊಂಡ್ರೆ ಅದಕ್ಕೊಂದು ಗತ್ತುಗಾರಿಕೆ ಎನ್ನುವುದು ಇರುವುದಿಲ್ಲ.
ಆಹಾ,
4 ಗಂಡು ಮಂದಿ ಬಂದು ಹೊತ್ತುಕೊಂಡು ವಿಜಯೋತ್ಸವವನ್ನು ಆಚರಿಸಿಕೊಂಡು ನೇರವಾಗಿ ಸಿಂಹಾಸನದಲ್ಲಿ ಹೋಗಿ ಕುಳಿಸಿದ್ದು. ಅಮ್ಮ ಹಿಂದಿನಿಂದ ಜಯಘೋಷ ಮಾಡಿದ್ರು.
ಏನು?
ಆಮೇಲೆ ಹೀಗೆ ಅಲ್ಲ, ಸಂತೋಷದ ವರ್ತಮಾನವನ್ನು ಸಂಭ್ರಮಿಸಬೇಕು, ನಡೀಲಿ ಒಂದು ರಂಜಾನಿಗೆ ಕಾರ್ಯಕ್ರಮ,
ಹೌದೌದು. ಏನು? ಏ ರಂಜನೆಗೆ.
ರಂಜನೆಗೆ ಒಂದು ಕಾರ್ಯಕ್ರಮ ಆಗಬೇಡವ.
ಹೌದೌದು.
ಹಾಗಾಗಿ ಒಂದು ಚಾಂಸ್ಕೃತಿಕ
ಯಾವುದು ಏನದು? ಇನ್ನೊಮ್ಮೆ ಹೇಳು.
ಚಾಂಚುಕ
ಅದೇನು ನಿನಗೆ ಹೀಗಾಗ್ತಾ ಉಂಟು ಇವತ್ತು?
ಅದು ನನ್ನ ಕನ್ನಡ ಕಲಿಸಿದ ಗುರುಗಳ
ಸಾಂಸ್ಕೃತಿಕ.
ಸಾಂಸ್ಕೃತಿಕ.
ನೀನು ಅವರಿಗೆ ಬೈಬೇಡ, ಅವರು ಸರಿ ಕಲಿಸಿರ್ತಾರೆ, ನೀನು ಕಲ್ತದ್ದು ಹಾಗೆ.
ಅದೇ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀಲಿ ಎನ್ನುವ ಹಾಗೆ ಆಜ್ಞಾಪಿಸಿದೆ ತಡ.
ಸಾಂಸ್ಕೃತಿಕ
ಮೊದಲಾಗಿ ಗಾನವೈಭವ ನೀಡುವಂತೆ ಬೇಕು.
ಅದು ಬೇಕು, ಹೌದು ಬೇಕು ಬೇಕು.
ಯಾರು ಸ್ವರ್ಗಲೋಕದಲ್ಲಿ ಯಾರಿದ್ದಾರೆ ಯೋಚನೆ ಮಾಡುವಾಗ ಶಂಭೂರು ನಾರದರು.
ಯಾರು? ಶಂಭೂರ್ನವರ ತುಂಬುರ ನಾರದ, ಮಾನಸಿಕ ನಿನಗೆ ಬ್ರಹ್ಮ ಮಾನಸ ಪುತ್ರ.
ಶಂಭೂರು ಬ್ರಹ್ಮ ಮಾನಸಿಕ ಪುತ್ರ, ಬ್ರಹ್ಮ ಮಾನಸ ಪುತ್ರ ತುಂಬುರು ನಾರದರು ತಾಳ ಚರ್ಮುರಿಯಲ್ಲ ಇಟ್ಕೊಂಡು, ತಾಳ ತರ್ಮುರಿಯಲ್ಲ ಇಟ್ಕೊಂಡು ಬಂದ್ರು.
ತಂಬೂರಿ,
ಮೊದಲಾಗಿ ಆಸನರ ನಾರದರೆ ನಮಸ್ಕಾರ ಎಲ್ಲ.
ಹೌದೌದು.
ಆಮೇಲೆ ಬಾರಿಸುವುದಕ್ಕೆ ಬೇಡವಾ?
ಯಾರಿಗೆ?
ಅಲ್ಲ, ಅವರ ಗಾಯನ ಆಗುವಾಗ ಒಂದು ಮೃದಂಗ ಬಾರಿಸುವುದಕ್ಕೆ ಜನ ಬೇಡವಾ?
ಮೃದಂಗ. ಹೌದೌದು.
ಚಿಪ್ಪಡ್ ಸೇನ, ಚಿತ್ರಸೇನ ಬರುವಾಗಲೇ ಆರು ಮದ್ದಲೆ ತಂದಿದ್ದಾರೆ.
ಚಿತ್ರಸೇನ, ಆರ
ಕೈಯಲ್ಲಿ ಎರಡು, ಕಂಕುಲಲ್ಲಿ ಎರಡು, ಹೀಗೆ ಎತ್ತರದಲ್ಲಿ ಕುಳಿತು ಆರು ಮದ್ದಲೆಯನ್ನು ಹೀಗೆ ವೃತ್ತಾಕಾರವಾಗಿ ಜೋಡಿಸಿಟ್ಟು ಒಂದನ್ನು ತೊಡೆ ಮೇಲಿಟ್ಟು ಅವರದ್ದು ಗಾಯನ ಪ್ರಾರಂಭವಾಯಿತು.
ಇಟ್ಟು ಇಟ್ಟು ಆಯ್ತು.
ಗಾಯನ ಪ್ರಾರಂಭವಾಗುವಾಗ ಇವರು ಒಬ್ಬರೇ ಏಳು ಮದ್ದಲೆ ಉಂಟು.
ಪಾಪ ನೋಡ್ಲೇಬೇಕದ.
ಏಳು ಮದ್ದಲೆ ನೋಡಿ ಒಂದು ವಿಶೇಷ ಆಕರ್ಷಣೆ ನೋಡಿ ಏಳನ್ನು ಹೀಗೆ ನೋಡಿದ್ದು ಒಂದನ್ನೇ ಬಾರಿಸಿ.
ನೋಡಿ ಮತ್ತೆ ಯಾಕೆ ಅವರು ಅಷ್ಟನ್ನಿಟ್ಟದಲ್ಲಿ?
ಪಾಪ
ಅದು ಹೌದು,
ಅಮ್ಮ, ಅದು ವಿಶೇಷ ಆಕರ್ಷಣೆಗೆ ಮಾತ್ರ.
ಹೌದೌದು.
ಇವರು ಹಿಮ್ಮೇಳನೇನು ಗಟ್ಟಿಯಾಗಿತ್ತು, ಮುಮ್ಮೇಳನ ಬೇಡವೇ?
ಗಟ್ಟಿ ಬೇಕು, ಗಟ್ಟಿ ಅದು ಬಲಿಷ್ಠವಾಗಿರ್ಬೇಕು.
ಗಟ್ಟಿಯವ್ರು ಬೇಕು, ಬಲಿಷ್ಠ ಬೇಕು. ಮೊದಲಾಗಿ ರಂಬೆ, ಆಮೇಲೆ ಒಬ್ಬಳು ಬಂದು ನಿಂತ್ಲು. ಯಾರು ಅಂತ ನೋಡ್ತೇನೆ, ಉಮಾಶ್ರೀ,
ನೋಡುವಾಗ ಏ ಊರ್ವಶಿ.
ಊರ್ವಶಿ. ಊರ್ವಶಿಯ ನಾಟ್ಯ ವೈಭವ ಆಯಿತು. ಒಬ್ಬೊಬ್ಬರು ಬೆನ್ನು ಬೆನ್ನು ಬೆನ್ನಿಗೆ ನಾಟ್ಯ ವೈಭವ ಆಗುವಾಗ ಸಂತೋಷದ ವರ್ತಮಾನ, ಸಂಭ್ರಮದ ದಿನ, ನಿಶಬ್ದವಾದಂತಹ
ವಾತಾವರಣ.
ವಾತಾವರಣ. ಆ ಸಂದರ್ಭದಲ್ಲಿ ಮೇಲಿನಿಂದ ಒಂದು ಸ್ವರ ಕೇಳಿ ಬಂದದ್ದು.
ಏನದು?
ಗರನೆ ಗರ ಗರನೆ ತಿರುಗುತ್ತಾಕ್ಷಣನೆ, ಗರನೆ ಗರ ಗರನೆ ತಿರುಗುತ್ತಾಕ್ಷಣನೆ ಬಂದು ನಿಂತ ವೈರಿ. ಹೌದಾ?
ನೀನೇನು ನನ್ನನ್ನು ತಿನ್ನುವುದಕ್ಕೆ ಬರ್ತಾ ಇದ್ದೀಯಾ? ಹಾ ಮಾಡಿಕೊಂಡು.
ಹೌದಾ?
ಏನು ಹೌದಾ?
ಬಂದದ್ದು ಹೌದಾ?
ಹೌದಾ?
ಹೌದು ಸ್ವಾಮಿ. ಬಂದ ನಿಂತ, ಮಾತಿಲ್ಲ ಕತೆ ಇಲ್ಲ.
ಮತ್ತೆ
ಯಾರು ಅಂತ ಹೀಗೆ ನೋಡ್ತೇವೆ.
ಯಾರದು?
ಬಂದದ್ದು ಯಾರು? ಯಾರು?
ಯಾರು?
ಯಶ್ ಯಶ್.
ಏಯ್ ಯಾರು?
ಯಶ್ ಯಶ್ ಗೊತ್ತಿಲ್ಲ. ಯಶ್ ಯಶ್ ಯಕ್ಷ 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 ರಾಜ
ಯಕ್ಷ. ಹಾ ಹಾ ಯಕ್ಷರಾಜ ಪಿಂಗಳಾಕ್ಷ.
ಯಕ್ಷರಾಜ ಪಿಂಗಳಾಕ್ಷ. ಮಾತಿಲ್ಲ ಕತೆ ಇಲ್ಲ.
ಮತ್ತೆ
ಅಲ್ಲಿಗೆ ರೆಕ್ಕೆ ಅಗಲ ಮಾಡಿದ. Rug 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 hug hug rug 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 rug.
ಏಯ್ ಅಂದ್ರೆ
ಒಂದು ಬಂದು ನಿಮ್ಮ ಗಂಡನ ಮೋಸ ಬಾರಿಸಿದ್ದು.
ಮುಖಕ್ಕೆ ಅವರು ಬಿಡ್ಲಿಕ್ಕಿಲ್ಲಪ್ಪ. ಆಹಾ, ಅವರು ಬಿಡುವುದಿಲ್ಲ,
ಬಿಡ್ಲಿಲ್ಲ, ಬಿಡ್ಲಿಲ್ಲ. ಬಿಟ್ರೆ ಏಸಿಗೆ ಅಲ್ಲ,
ಅವನನ್ನ ಬಿಟ್ರೆ ಹೇಸಿಗೆ.
ಏಸಿಗೆ ಅಲ್ಲ.
ಯಾಕೆ?
ಯಾಕೆ?
ನನ್ನವರು ಶಕ್ತಿಗಾರರು.
ಸಿಟ್ಟಿಗಾರರ ಶಕ್ತಿಗಾರರು ಕುಳಿತಿದ್ರ ಅಂತ ಎದ್ದು ನಿಂತು ಇವ ಅಲ್ಲಿ ತನಕ ಹೋದಲ್ಲ.
ಶಕ್ತಿಗಾರರು
ಹೀಗೆ ರೆಕ್ಕಾಗಲ ಮಾಡಿ ನಿಂತಿದ್ದಾನೆ. ಇವರಿಗೆ ಗೊತ್ತಾಯ್ತು ಬರ್ತಾರಂತ. ಹೀಗೆ ಕೈ ಎತ್ತುವಾಗ ರಗ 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 ಅಂತ ಇವ ಬಂದದ್ದು ಮತ್ತೆ ಬಡ
ಪುನಃ
ಪುನಃ ಪುನಃ ನಿಮ್ಮ ಗಂಡ ಅಲ್ಲಿಗೆ ಮಲಗಿ
ಪುನಃ ಮಲಗಿದ್ರ ಅವರು ಮಲಗಿಕೊಂಡು ಯುದ್ಧ ಮಾಡ್ತಾರೆ.
ಒಮ್ಮ ನಿಮ್ಮಷ್ಟು ಅನುಭವ ಇಲ್ಲ.
ಯುದ್ಧದ ವೈಖರಿಯನ್ನ ಗಮನಿಸಿದ್ದೆ
ಇರಬಹುದು, ನಾನು ಪ್ರಥಮ ಬಾರಿಗೆ ಹೋದದ್ದಲ್ಲ.
ನೀವು ಹೋಗುವಾಗ್ಲೇ ಹಾಗೆ ಹೋಗಿದ್ದೆ.
ಹೌದು, ಸರಿ ಕಾಣ್ಲಿಲ್ಲ. ಇನ್ನೇನು ಹೇಳ್ತಾರೆ ಮೇಲೆ ಹೇಳ್ತಾರೆ ಅಂತ ನಿರೀಕ್ಷೆಯಲ್ಲಿದ್ದೆ. ಇಲ್ಲ, ಹೇಳುದು ಕಾಣುದಿಲ್ಲ.
ಅದ್ಯಾಕೆ?
ಎಂತದ್ದಮ್ಮ?
ಏನು ಅಲ್ಲ,
ಎಂತದಾಗ್ಲಿಲ್ಲ? ಏನಾಗುದಿಲ್ಲಪ್ಪ ಬಿಡಿ. ಸರಿಯಾಗಿ ಹತ್ತಿರ ಹೋಗಿ ನೋಡ್ತೇನೆ.
ಏನು?
ಮುಟ್ಟಿದೆ, ತಟ್ಟಿದೆ, ಎಬ್ಬಿಸುವುದಕ್ಕೆ ಪ್ರಯತ್ನ ಪಟ್ಟೆ. ಇಲ್ಲ.
ಯಾಕೆ?
ಮತ್ತೆ ನೋಡುವಾಗ ಎಂತದ್ದು ನೋಡುದು?
ಏನಾಯ್ತು?
ಶುದ್ಧ ನಾಲಗೆ ಹೊರಗಾಕಿ ನಿಮ್ಮ ಗಂಡ,
ಹೊರಗೆ ಹಾಕಿ ನನ್ನ ಗಂಡ ಅಯ್ಯೋ!
ಪತಿಯೇ ಮಾಡಿದೆಯಲ್ಲ, ಪತಿಯೇ ನೀ ಮಾಡಿದೆಯಲ್ಲ, ಈ ಪರಿಯಲ್ಲ ಚರ್ತೆಯ ಗರುವರೇ ನಲ್ಲ
ಅಯ್ಯೋ ಪ್ರಭು, ಪ್ರಭು,
ಕ್ಷಿತಿಯೊಳು ನಿನ್ನ ನಗರಿ ಜೀವಿಸಲೆಲ್ತಿ ವ್ಯಥೆಯ ಆರೊಡನಿನದಿಗೆ ಪತಿಯೇ ಮಾಡಿದೆಯಲ್ಲ.
ಹೇಗೆ
ಆ
ಹಾ ಶಿವನೇ, ಎಂಥ ಒಂದು ಕರ್ಣ ಕಠೋರವಾದಂತಹ ಮಾತುಗಳನ್ನು ಕೇಳಿದೆ ನಾನು. ಸ್ವಾಮಿ, ಯುದ್ಧಕ್ಕೆ ಹೋಗುವಂತಹ ವೇಳೆಯಲ್ಲಿ ನನ್ನಲ್ಲಿ ಆಡಿ ಹೋದಂತಹ ಮಾತುಗಳು ಹೇಗೆ ಸ್ವಾಮಿ ಮಾಲಿನಿ, ಮಂಗಳಾರತಿಯನ್ನು ಹಿಡಿದುಕೊಂಡು ನಿಂತುಕೋ, ನಾನು ಬರುವಂತಹ ವೇಳೆಯನ್ನು ನಗುಮುಖದಿಂದ ಮುಖಕ್ಕೆ ಮಂಗಳಾರತಿಯನ್ನು ಬೆಳಗು ಎನ್ನುವ ಹಾಗೆ ಆಡಿ ಹೋದಿರಲ್ಲ ಸ್ವಾಮಿ. ಆ ಮಾತುಗಳೆಲ್ಲವೂ ಇನ್ನು ಕನಸಾಗಿ ಉಳಿದು ಹೋಯಿತು, ಕನಸಾಗಿ ಉಳಿದು ಹೋಯಿತು. ಹಾಗಿದ್ದರೆ ನನಗಿಂಥ ಸ್ಥಿತಿ ಬರುವುದಕ್ಕೆ ಕಾರಣ ಯಾರು? ನನಗಿಂತ ಅವೈಧ ವಿದೀಕ್ಷೆ ಬರುವುದಕ್ಕೆ ಕಾರಣ ಯಾರು? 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 ಎಲ್ಲ ದೇವತೆಗಳೇ, ಎಲ್ಲ ದೇವತೆಗಳೇ, ನನಗೆ ಈ ರೀತಿಯಾದಂತಹ ಸ್ಥಿತಿ ಬರುವುದಕ್ಕೆ ನೀವೇ ಕಾರಣ, ನೀವೇ ಕಾರಣ. ನನ್ನ ಕಣ್ಣಿನಲ್ಲಿ ನೀರು ಬರುವ ಹಾಗೆ ಮಾಡಿದಂತಹ ನಿಮ್ಮ ಕಣ್ಣಿನಲ್ಲಿ ರಕ್ತವನ್ನು ಬರಿಸದೇ ಇದ್ದರೆ ದಿತಿಸುತೆಯಾದಂತಹ ಮಾಲಿನಿ ನಾನಲ್ಲ, ಮಾಲಿನಿ ನಾನಲ್ಲ. ನನ್ನ ಈ ವಿಚಾರವನ್ನು ಯಾರಲ್ಲಿ ಹೇಳಿಕೊಳ್ಳುವುದು ನಾನು? ಯಾರಿದ್ದಾರೆ? ಹಾ, ನನಗೊಬ್ಬ ಮಗನಿದ್ದಾನೆ, ಸಮರ ಸಮರ್ಥನಾದಂತಹ ಮಗ ಮಹಿಷನಿದ್ದಾನೆ. ಅವನೇ ಸಾಕು. ಅವನನ್ನೇ ಕರೆದು ಸಮಸ್ತ ವಿಚಾರಗಳನ್ನು ಅರುಹಿ ನಿಮಗೊಂದು ಗತಿಯನ್ನು ಕಾಣಿಸ್ತೇನೆ, ಗತಿಯನ್ನು ಕಾಣಿಸ್ತೇನೆ. ಮಗನೇ ಮಹಿಷ, ಮಗನೇ ಮಹಿಷ, ಮಗನೇ ಮಹಿಷ. ಬಾ, ಬಾ, ಬಾ.